ಸೆಂಟ್ರಿಂಗ್ ಪ್ಲೇಟ್ಸ್ ಕಳವು ಪ್ರಕರಣ, ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಚಿರನಿದ್ರೆಗೆ ಜಾರಿದೇನಾ ಪೊಲೀಸ್ ಇಲಾಖೆ? ಜನರ ಪ್ರಶ್ನೆ. ಮಾಣಿನಗರದಲ್ಲಿ ದಿನೇ ದಿನೇ ಕಳವು ಪ್ರಕರಣಗಳು ಹೆಚ್ಚುತ್ತಿವೆ ಹೊರತು ಖದೀಮರನ್ನ ಎಡೆಮುರಿ ಕಟ್ಟಿಹಾಕುವಲ್ಲಿ ಪೊಲೀಸ್ ಇಲಾಖೆಯ ವೈಫಲ್ಯವೇ ಇದಕ್ಕೆ ಕಾರಣ ಎಂಬುದಕ್ಕೆ ಮತ್ತೊಂದು ಪ್ರಕರಣ ಬುಧವಾರ ಸಾಕ್ಷಿಯಾಗಿದೆ. ಮೊನ್ನೆ ತಾನೇ ನಗರದ ಎಪಿಎಂಸಿಯಲ್ಲಿನ ಸತತ ಎರಡನೇ ಬಾರಿ ಗೋದಾಮಿನಲ್ಲಿ ನಡೆದ ಕಳವು ಪ್ರಕರಣ ಬೆನ್ನಲ್ಲೇ ಇದೀಗ ನಗರದ ಸಿಂಧನೂರು ರಸ್ತೆಯಲ್ಲಿರುವ ಬಸವೇಶ್ವರ ಲೇಔಟ್ ಒಂದರ ಕಟ್ಟಡ ನಿರ್ಮಾಣ ಸ್ಥಳದಲ್ಲಿ ದಿನಾಂಕ 10ರಂದು ಬುಧವಾರ ಸಂಜೆ 6 ಗಂಟೆ ಸುಮಾರಿಗೆ ಇಡಲಾಗಿದ್ದ 120 ಶೀಟ್ಸ್, ಅಂದರೆ ಛತ್ ನಿರ್ಮಾಣಕ್ಕೆ ಬಳಸಲಾಗುವ ಕಬ್ಬಿಣದ ಪ್ಲೇಟ್ಸ್ಗಳನ್ನು ಕಳವು ಮಾಡಲಾಗಿದೆ ಎಂದು ಸೆಂಟ್ರಿಂಗ್ ಗುತ್ತೇದಾರರು ಮಹಮ್ಮದ್ ಗೌಸ್ ತಂದೆ ಅಮೀರ್ ಅಲಿ, ಇಂದಿರಾಜಿನಗರದ ನಿವಾಸಿಗಳು 120 ಶೀಟ್ ಹುಡುಕಿಕೊಡಲು ಮಾನ್ವಿ ಪೊಲೀಸ್ ಠಾಣೆಯಲ್ಲಿ ಗುರುವಾರ ಪ್ರಕರಣ ದಾಖಲಿಸಿದ್ದಾರೆ. ಮಾಣಿನಗರದಲ್ಲಿ ಮನೆ, ಅಂಗಡಿ, ಬೈಕ್ ಕಳ್ಳತನ ಸೇರಿದಂತೆ ಇತರೆ ಪ್ರಕರಣಗಳು ಹೊಸದಲ್ಲ. ಆದರೆ ಸೆಂಟ್ರಿಂಗ್ ಪ್ಲೇಟ್ಸ್ ಕಳವು ಪ್ರಕರಣ ಇದೇ ಮೊದಲಾಗಿದೆ. ಯಾರೋ ಹೊರ ಪ್ರದೇಶದ ವ್ಯಕ್ತಿಗಳಿಂದ ರಾತ್ರಿ ವೇಳೆ ಈ ಘಟನೆ ಜರುಗಿದೆ ಅಂತಿದ್ದಾರೆ ಮಾಲೀಕರು. ನಗರದಲ್ಲಿ ದಿನೇ ದಿನೇ ಪ್ರಕರಣಗಳು ಬೆಳಕಿಗೆ ಬಂದರೂ ಎಷ್ಟರ ಮಟ್ಟಿಗೆ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ರಾತ್ರಿ ವೇಳೆ ಬೀಟ್ಗೆ ಓಡಾಡುತ್ತಿದ್ದಾರೆ ಎಂಬುದಕ್ಕೆ ಈ ಕಳವು ಪ್ರಕರಣ ಸಾಬೀತಾಗಿದೆ. ಇನ್ನಾದರೂ ಸಾರ್ವಜನಿಕರು ಪೊಲೀಸ್ ಇಲಾಖೆ ಇದ್ದಾರೆ ಎನ್ನುವ ಬದಲು ಎಚ್ಚೆತ್ತುಕೊಳ್ಳಬೇಕಿದೆ ಎಂಬುದು ನಮ್ಮ ಅಭಿಪ್ರಾಯ.